ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರನ? ನೀವೆಲ್ಲರೂ ಆರಾಮದಿರಂತ ಅನ್ಕೊಳಕತ್ತೇನಿ. ನಾನು ಮಸ್ತ್ ಅಂದ್ರೆ ಮಸ್ತ್ ಆರಾಮದೇನಿ ನೋಡ್ರಿ. ನೋಡ್ತಿರ್ಬೋದು, ಇವತ್ತು ಸಾಯಂಕಾಲ 6:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಇವತ್ತಿನ ಡೇಟ್ ಬಂದ್ಬಿಟ್ಟು 14 ಐತಿ. 14ಗೆ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಭಾಳ ದಿನಗಳ ಮೇಲೆ ನನ್ನ ನಿಮ್ಮ ಭೇಟಿ ಅಂತಂದು ಹೇಳ್ಕೊಬೋದ. ನಾನು ಬಂದ ತಕ್ಷಣ ವ್ಲಾಗ್ ಮಾಡ್ಕೋಬೇಕು ಅನ್ಕೊಂಡೆ, ಮದ್ವೆಯಿಂದ ರಿಟರ್ನ್ ಆದ ತಕ್ಷಣ. ಬಟ್ ಮದ್ವೆ ಮಾಡಿ ಬಂದಿದ್ದ ಸುಸ್ತು, ನಿದ್ದೆ ಇರಲಿಲ್ಲ. ಗೊತ್ತಿದ್ದಿದ್ದೈತಿ ನಿಮಗೆ, ಮದ್ವೆ ಅಂದಮೇಲೆ ಹೆಚ್ಚು ಕಡಿಮೆ ಆಗತೈತಿ. ಸೊ 2-3 ದಿನ ಸ್ವಲ್ಪ ಯಾಕೋ ಎಲ್ಲ ಆರಾಮಂತಂದು ಅನ್ನಿಸ್ಲಿಲ್ಲ. ಹಿಂಗಾಗಿ ಯಾವುದೇ ವಿಡಿಯೋಸ್ಗಳನ್ನು ಮಾಡೋಕೆ ಆಗಲಿಲ್ಲ ನನಗೆ. ಅದಕ್ಕೆ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಯಾಕಪ್ಪ ಅಂದ್ರೆ ಇವತ್ತೊಂದು ಸ್ಪೆಷಲ್ ಆಗಿರುವಂತಹದ್ದು ದಿನ ಐತೆ. ಮತ್ತು ಈ ದಿನ ಹೆಂಗೆ ಮರೆಯಕ್ಕೆ ಸಾಧ್ಯ ಆಕೈತಿ ಹೇಳ್ರಿ? ಏನಪ್ಪ ಅಂತಂದ್ರೆ ಇವತ್ತಿನ ದಿನ ಅಗೇನ್ 14 ಐತಿ. ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ 14ಗೆ ಅಂದ್ರೆ ಇವತ್ತಿಗೆ ಸ್ಟಾರ್ಟ್ ಆಗಿ 3 ತಿಂಗಳ ಸಕ್ಸಸ್ಫುಲಿ ಆಗಿ ಕಂಪ್ಲೀಟ್ ಆಯಿತು. ಸೊ ಆ ಖುಷಿನ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡಲಿಲ್ಲ ಅಂದ್ರೆ ಹೆಂಗ್ರಿ? ನನ್ನ ಯೂಟ್ಯೂಬ್ ಜರ್ನಿ ಅಥವಾ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆಗಿ 3 ತಿಂಗಳಾಯ್ತು ನೋಡ್ರಿ ಕರೆಕ್ಟ್ ಈಗ ಹೇಳೋದಾದ್ರೆ. ಸೊ ಚೆನ್ನಾಗಂತೂ ನಡ್ದೈತಿ ಯೂಟ್ಯೂಬ್ ಜರ್ನಿ, ಗೊತ್ತಿದ್ದಿದ್ದ ಐತಿ. ಸ್ವಲ್ಪ ವಿಡಿಯೋಸ್ಗಳು, ಬ್ಲಾಗ್ಸ್ಗಳು ಬರೋದು ಲೇಟ್ ಆಗಾಕತ್ತಾವು. ಇನ್ಮೇಲೆ ಹಂಗೆ ಆಗಂಗಿಲ್ಲ ಅಂತ ಅನ್ಕೋತೇನಿ. ಯಾಕಂದ್ರೆ ಸ್ವಲ್ಪ ಈಗ ಕೆಲಸಗಳು ಭಾಳ ಇತ್ತು, ಹಿಂಗಾಗಿ ಯಾವುದೇ ವಿಡಿಯೋಸ್ ಎಡಿಟಿಂಗ್ ಮಾಡಕ್ಕೆ ನನಗೆ ಸ್ವಲ್ಪ ಟೈಮ್ ಸಿಗಲಿಲ್ಲ. ಇನ್ಮೇಲೆ ಪಾಸಿಬಲ್ ಆದಷ್ಟೇ ವಿಡಿಯೋಸ್ ಎಡಿಟಿಂಗ್ ಮಾಡಿ ಹಾಕಕ್ಕೆ ಪ್ರಯತ್ನ ಮಾಡ್ತೇನೆ. ಅಕಸ್ಮಾತ್ ಏನಾದರೂ ಮಿಸ್ ಆದ್ರೂ ಯಾರು ಏನು ಅನ್ಕೋಬೇಡ್ರಿ. ಚಾನಲ್ನ ತಪ್ಪದೆ ನಾನು ನೋಡ್ರಿ. 2 ತಿಂಗಳು ಯಾವ ರೀತಿಯಾದ ಸಪೋರ್ಟಿವ್ ಮಾಡಿರಿ, ಈಗ ಮುಂದಿನ ಬರುವ ತಿಂಗಳುಗಳನ್ನ ಅದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡ್ರಿ ಅಂತಂದು ಹೇಳಾಕತ್ತೇನಿ. ಸೊ ಕೆಲಸದಿಂದ ಬಂದ ತಕ್ಷಣ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೇನಿ. ಅದು ಕಿಚನಿಂದ ಇಲ್ಲಿ ಚಾ ಕಾಸಕ್ಕಿಟ್ಟು ಇಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ಮತ್ತು ಇದು ನಿಮ್ಮ ಜೊತೆ ಶೇರ್ ಮಾಡ್ಕೊಲಿಲ್ಲ ಅಂದ್ರೆ ಹೆಂಗೆ? ಅದಕ್ಕೆ 3 ತಿಂಗಳದ ಖುಷಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯಿತು ಅಂತಂದು ಚಾನಲ್ ಸ್ಟಾರ್ಟ್ ಮಾಡಿಕೊಂಡೆ.
ಅಮ್ಮ ಯೂಟ್ಯೂಬ್ ಅಂತ.
ಚಾನಲ್ ಮತ್ಲ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ಅಗೇನು ಹೇಳೋದಾದ್ರೆ ನೀವೆಲ್ಲರೂ ನನ್ನ ಚಾನಲ್ಗೆ ಭಾಳ ಒಳ್ಳೆ ರೀತಿಯಾದ ರೆಸ್ಪಾನ್ಸ್ನ ಕೊಡಾಕತ್ತೀರಿ, ಚೆನ್ನಾಗಿ ವ್ಯೂಸ್ ಬರಾಕತ್ತೈತಿ. ಸಾಕು, ಸಣ್ಣ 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 ಸ್ಟೆಪ್ ಹತ್ಕೊಂತ ನಾನು ಮ್ಯಾಲೆ ಹೊಂಟೇನಿ. ಮುಂದಿನ ದಿನಗಳಲ್ಲಿಯೂ ಇದೇ ರೀತಿಯಾದ ನಿಮ್ಮ ಸಹಾಯ ಸಹಕಾರ ಹಿಂಗೆ ಇರಲಿ ನನ್ನ ಚಾನಲ್ ಮೇಲೆ ಅಂತಂದು ಹೇಳ್ತೀನಿ. ಮತ್ತು ಇನ್ನು ಮುಂದೆ ಬರುವಂತಹ ಮದುವೆ ಬ್ಲಾಗ್ಗಳು ಬಹಳ ಇಂಟ್ರೆಸ್ಟಿಂಗ್ ಆಗಿದ್ದಾವು. ಮಸ್ತ್ ಮಸ್ತ್ ಮದ್ವೆ ಅಂತೂ ಬಿಡ್ರಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ವಿ. ಇನ್ನು ಬ್ಲಾಗ್ಗಳು ಹಂಗೆ ಇಂಟ್ರೆಸ್ಟಿಂಗ್ ಆಗಿ ಬರ್ತಾವು. ಕೆಲವೊಂದು ಮೂಮೆಂಟ್ಸ್ ಇದ್ದಲ್ಲೇ ನಾನು ವಿಡಿಯೋಸ್ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಯಿತು, ಕೆಲವೊಂದು ಕಡೆ ಆಗಲಿಲ್ಲ. ಯಾಕಂದ್ರೆ ಯಾರು ನನಗೆ ಅಷ್ಟು ವಿಡಿಯೋಸ್ ಮಾಡೋಕ್ಕಲ್ಲಿ ಹೆಲ್ಪ್ ಆಗಲಿಲ್ಲ. ನನ್ನ ಮಕ್ಳ ಹೆಲ್ಪ್ ಆದ್ರೆ, ನನ್ನ ಮಗಳ ಮಗ ಇಬ್ಬರು ಮಾಡಿದ್ರೆ ಎಷ್ಟು ಸಾಧ್ಯ ಐತೆ ಅವ್ರಿಗೆ. ಇನ್ ಕೇಸ್ ಅವ್ರ ಪಪ್ಪ ಬಂದಿದ್ರೆ ನಂಗೆ ಸ್ವಲ್ಪ ಹೆಲ್ಪ್ ಆಗ್ತಿತ್ತು. ಪಾಪ ಅವ್ರ ಪಪ್ಪ ಬರಲಿಲ್ಲ. ಸೊ ನನಗೆ ಎಷ್ಟು ಎಲ್ಲಿ ಸಾಧ್ಯ ಐತೆ ಅಲ್ಲಿ ಮಾಡೀನಿ. ಮತ್ತು ಅಲ್ಲಿರೋ ಹುಡುಗ್ಯಾರು ಸ್ವಲ್ಪ ಸ್ವಲ್ಪ ನನಗೆ ಹೆಲ್ಪ್ ಮಾಡ್ಯಾರ. ಸೊ ಅವ್ರಿಗೂ ನಾ thanks ಹೇಳ್ತೇನೆ. ಪೂಜಾ ಆಂಟಿ ನೋಡ್ರಿ, ಅವಳು ನನಗೆ ನನ್ನ ವಿಡಿಯೋಸ್ ಎಲ್ಲ ಮಾಡಾಕ ಭಾಳ ಹೆಲ್ಪ್ ಮಾಡಿದ್ಲು. ಆದರೂ ಸ್ವಲ್ಪ ಮದ್ವೆ ಇದ್ದಿದ್ರೊಳಗೆ ಎಲ್ಲರೂ ಬ್ಯುಸಿ ಇರ್ತಾರ, ಅವ್ರಿಗೆಲ್ಲ ಹೋಗಿ ವಿಡಿಯೋಸ್ ಮಾಡ್ಕೊಡ್ರಿ ಅದ ಇದು ಅಂದ್ರೆ ಸ್ವಲ್ಪ ಬರೋಬ್ಬರ ಅನ್ಸಂಗಿಲ್ಲ. ಸೊ ಅದಕ್ಕೆ ನನಗೆ ಎಲ್ಲಿ ಪಾಸಿಬಲ್ ಐತಿ, ಎಲ್ಲೇ ನಾನು ವಿಡಿಯೋ ಮಾಡೋಕೆ ನನಗೆ ಕರೆಕ್ಟ್ ಅನ್ನಿಸ್ತೈತಿ, ಅಲ್ಲೇ ನಾನು ವಿಡಿಯೋಸ್ನ ಮಾಡ್ಕೊಂಡೇನಿ. ಆದಷ್ಟು ವಿಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಆಲ್ಮೋಸ್ಟ್ ಈಗ ನೋಡಿರ್ತೀರಿ ಶಾರ್ಟ್ಸ್ ಒಳಗೂ ನಾನು ಎಷ್ಟು ಸಾಧ್ಯತೆ ಅಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡೇನಿ. ಇನ್ನು ಯಾರೆಲ್ಲ ಶಾರ್ಟ್ಸ್ನ ನೋಡಿಲ್ಲ ಹೋಗಿ ನೋಡ್ಕೊಬೋದು. ಮತ್ತು ಇನ್ನು ವಿಡಿಯೋಸ್ ಇನ್ ಡೀಟೇಲ್ ಆಗಿ ಮಾಡೋದೈತಿ, ಆದಷ್ಟು ಬೇಗ ಅದನ್ನು ಮಾಡೋಕೆ ಪ್ರಯತ್ನ ಮಾಡ್ತೇನೆ. ಏನಾಗ್ಬಿಡ್ತೈತೆ ಅಂದ್ರೆ ಕೆಲ್ಸಕ್ಕೆ ಹೋಗಿ ಬಂದ ತಕ್ಷಣ ಮದ್ವಿಗೆ ಅದು ಹೋಗಿದ್ದು ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡೋದಿರ್ತೈತಿ, ಮತ್ತು ಮನೆಯೊಳಗಿನ ಕೆಲಸ, ಮತ್ತು ನನಗೂ ಸುಸ್ತಾಗ್ಬಿಡ್ತೈತಿ, ಅದು ಇಂಟ್ರೆಸ್ಟ್ ಹೋಗ್ಬಿಡ್ತೈತಿ ವಿಡಿಯೋ ಎಡಿಟಿಂಗ್ ಮಾಡಾಕ, ಬೇಜಾರಾಗ್ಬಿಡ್ತೈತಿ. ಏನಾಗುತ್ತಂದ್ರೆ ವಿಡಿಯೋ ಎಡಿಟಿಂಗ್ ಮಾಡಕ್ಕೆ ಭಾಳ ಪೇಷನ್ಸ್ ಬೇಕ್ರಿ, ಮತ್ತು ಟೈಮ್ ಬೇಕು ಅದಕ್ಕೆ ಆದಂಥ ಟೈಮ್. ಎಲ್ಲಿ ಒಂದು 10-15 ನಿಮಿಷ ಮಾಡೋದ್ರಾಗ ನಮ್ಮ ರಾಣಿ ರಾಜಾರ್ ಬಂದು ಬಿಡ್ತಾರ, ಕಾಡ್ಕೊಂತ ನಿಂದಿರ್ತಾರ. ಸೊ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಾಗ ಅವತ್ತಿನ ದಿನ ಮರ್ತು ಬಿಡ್ತೈತಿ. ಇನ್ನು ಟೈಮ್ 10 ಗಂಟೆ ಆಗ್ತೈತಿ. ಅವಾಗ ಎಲ್ಲಿ 10-11 ಮಟ್ಟ ವಿಡಿಯೋ ಎಡಿಟಿಂಗ್ ಮಾಡೋದು ಬಿಡು, ಮತ್ತು ಮುಂಜಾನೆ ಬೇಗ ಎದ್ದು ಎಲ್ಲ ಅಡುಗೆ ಮಾಡಿಟ್ಟು ಕೆಲ್ಸಕ್ಕೆ ಹೋಗೋದು ಅಂತಂದಿರ್ತೈತಿ. ಸೊ ಹಿಂಗಾಗಿ ಸ್ವಲ್ಪ ಅಸ್ತವ್ಯಸ್ತ ಆಗಾಕತ್ತೈತಿ. ಯಾರು ಏನು ಅನ್ಕೋಬೇಡ್ರಿ. ಇನ್ನು ಮೇಲೆ ಆದಷ್ಟು ವಿಡಿಯೋಸ್ಗಳನ್ನು ಡೈಲಿ ಆಗಲಿಲ್ಲ ಅಂದ್ರೂ ಡೇ ಬಿಟ್ ಡೇನ ಅಪ್ಲೋಡ್ ಮಾಡೋಕೆ ಪ್ರಯತ್ನ ಮಾಡ್ತೇನೆ. ಮತ್ತು ಏನು ಮಾಡೋದಂದ್ರೆ ಅಪ್ಲೋಡ್ ಮಾಡುವ ಹೊತ್ನಾಗೂ ಸ್ವಲ್ಪ ಯಾಕೋ ಅದು ಲೇಟಾಗಿ ಅಪ್ಲೋಡ್ ಆಗಾಕತ್ತೈತಿ.
ಲೇಟ್.
ಅದು ಏನು ಪ್ರಾಬ್ಲಮ್ ಅಂತ ಗೊತ್ತಾಗತ್ತಿಲ್ಲ. ನೋಡೋಣ, ಎಷ್ಟು ಸಾಧ್ಯ ಐತಿ ಅಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡಿ ತೋರ್ಸಾಕ ನಿಮ್ಗೆ ಪ್ರಯತ್ನ ಮಾಡ್ತೇನೆ. ಪ್ರತಿಯೊಂದು ಸಾಟರ್ಡೆ ಸಂಡೇ ಹಿಂಗೆ ಫುಲ್ ಉಳ್ಕದ ದಿನ ಒಳಗೆಲ್ಲ ಕೆಲ್ಸದ ಇದ್ರೊಳಗೆ ಹೋದ್ರೆ ಮತ್ತು ಸಾಟರ್ಡೆ ಸಂಡೇ ಒಂದಿನ ಸಂಡೇ ಮನ್ಯಾಗ ಇರ್ಬೇಕಂದ್ರೆ ಸಂಡೇನು ಹಿಂಗೆ ಒಂದಲ್ಲ ಒಂದು ಒಂದಲ್ಲ ಒಂದು ರೀತಿಯಾದಂತಹ ಫಂಕ್ಷನ್ಸ್ಗಳ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರಾಕತ್ತಾವು. ಸೊ ರೆಸ್ಟ್ಲೆಸ್ ಅಂತಂದು ಹೇಳ್ಬೋದು. ಸಾಟರ್ಡೆ ಸಂಡೇ ಡೈಲಿ ವರ್ಕಿಂಗ್ ಇರುತ್ತೆ, ಮತ್ತು ಸಂಡೇ ಅದು ಇದಂತ ಅಟೆಂಡ್ ಮಾಡೋದಾಗ್ತೈತಿ. ಸ್ವಲ್ಪ ಯಾಕೋ ಟಯರ್ಡ್ನೆಸ್ ಕಾಡಾಕತೈತಿ ನನಗೂ, ಏನು ಮಾಡೋಕ್ಕಾಗಲ್ಲ ಅನಿವಾರ್ಯ. ಮತ್ತು ಈ ಸಂಡೇ ನೋಡ್ರಿ, ನಮ್ಮ ಮಾವನವ್ರ ತಮ್ಮನ ಸೊಸೆ ಅಂದ್ರೆ ನನ್ನ ತಂಗಿದ ಸೀರೆ ಕಾರ್ಯ ಐತಿ, ಅಲ್ಲಿ ಹೋಗೋದೈತಿ. ಅತ್ತಿ ನಿನ್ನೆನ ಫೋನ್ ಮಾಡಿ ಹೇಳಾರ, ಇಲ್ಲವಾ ಸಾಟರ್ಡೇನ ಸುಟಿ ಮಾಡ್ಕೊಂಡು ಬಾ ನೀನು ಅಂತಂದು. ಖರೆ, ಬಟ್ ಮೊನ್ನೆರ ಮದ್ವಿಗೆ 2-3 ದಿನ ಸುಟಿ ತಗೊಂಡೇನಿ. ಸೊ ಮತ್ತು ಸ್ಯಾಟರ್ಡೇ ಸುಟಿ ಅಂದ್ರೆ ಕೊಡಂಗಿಲ್ಲ, ಪ್ರೈವೇಟ್ ಜಾಬ್ಗಳ್ದು ಎಲ್ಲ ಗೊತ್ತಿರೋದ ಐತಿ. ಆದರೂ ಆ ಕಡೆ ಕೆಲಸನೂ ಸಂಭಾಳಿಸ್ಬೇಕು, ಇತ್ತಾಗ ಫ್ಯಾಮಿಲಿನೂ ನೋಡ್ಕೋಬೇಕು, ಫ್ಯಾಮಿಲಿ ಮೆಂಬರ್ಸ್ನು ನೋಡ್ಕೋಬೇಕಂತಂದು ಕಷ್ಟ ಐತಿ.
ಭಾಳ ಕಷ್ಟ ಐತಿ.
ಬರ್ತೇನೆ ತಗೋರಿ ಅಂತೇಳಿ ಸಮಾಧಾನ ಮಾಡೇನಿ. ನೋಡೋಣ, ಈ ಸಂಡೇ ಆ ಫಂಕ್ಷನ್ ಐತಿ, ಆ ಫಂಕ್ಷನ್ ಯಾವ ರೀತಿ ಆಗ್ತೈತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಸಾಧ್ಯ ಆದಷ್ಟು.
ಆ ಪ್ರೋಗ್ರಾಮು ಯಾವ ರೀತಿ ಆಕೈತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಎಷ್ಟು ಸಾಧ್ಯ ಐತೆ ಅಷ್ಟು. ಆಲ್ಮೋಸ್ಟ್ ನಾನು ಕೆಲಸ ಮುಗಿಸಿ ಹೋಗೋದ್ರಾಗ ಬುತ್ತಿ ಪೂಜೆ ಎಲ್ಲ ಮಾಡಿ ಮುಗಿಸಿರ್ತಾರ ಅನ್ಸುತ್ತೆ. ಸೊ ಆ ಕ್ಲಿಪ್ಪಿಂಗ್ಸ್ ನಿಮಗೆ ಸಿಗಂಗಿಲ್ಲ. ಇರಲಿ, ಎಷ್ಟು ಸಿಗ್ತೈತಿ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಸಂಡೇ ಇದಾದ್ರೆ ಮತ್ತೆ ನೆಕ್ಸ್ಟ್ ಸಂಡೇ ಏನು ಬರ್ತೈತೋ ಏನೋ ಅನ್ನೋದೊಂದು ಸ್ವಲ್ಪ ಮನೆಯೊಳಗೆ ಇರ್ಬೇಕಂತಂದು ಅನ್ನಿಸ್ತೈತ್ರಿ.
ಹೌದು, ದಿನ.
ಯಾಕಂದ್ರೆ ದಿನಾನು ಕೆಲ್ಸಕ್ಕೆ ಹೋಗಿ ಬಂದು ಹೋಗಿ ಬಂದು ಬೇಸರ ಆಗಿರ್ತೈತಿ. ಸ್ವಲ್ಪ ಮನೆಯೊಳಗಿರುವಂಥ ರೊಟೀನನ್ನು ನಾನು ಭಾಳ ಮಿಸ್ ಮಾಡ್ಕೊಳಕತ್ತೇನಿ. ಅನ್ಕೋಬೋದು ನೀವು, ಏ ಏ ಹಂಗಿದ್ರೆ ಕೆಲಸ ಬಿಟ್ಟು ಆರಾಮ್ ಮನೆಯೊಳಗೆ ಇರ್ರಿ ಅಂತಂದು. ಬಟ್ ಅದು ಸಾಧ್ಯ ಆಗದೆ ಇರೋದು, ಕೆಲ್ಸಕ್ಕಂತೂ ಹೋಗ್ಲೇಬೇಕು.
ಮಕ್ಕಳ ಸ್ಕೂಲ್ ಫೀಸ್.
ಇವ್ರು ಯಾವಾಗ ದೊಡ್ಡವರಾಗಿ ಚಂದಾಗಿ ಶಾಲಿ ಕಲ್ತು ನಮ್ಮನ್ನೆಲ್ಲ ಯಾವಾಗ ಮನ್ಯಾಗ ಇರಾಕ ಹಚ್ತಾರ? ಯಾವಾಗ ಹಚ್ತೀರಿ ಪೂಜೆ?
ದೊಡ್ಡ ಮೇಲೆ.
ನೀ ದೊಡ್ಡವ ಅಂದಮೇಲೆ ನನ್ನ ಮನ್ಯಾಗ ಇರಾಕ ಹಚ್ತಿ, ಕೆಲಸ ಬಿಡಿಸ್ತಿ, ನೀ ದುಡಿಯಕ್ಕೆ ಹೊಕ್ಕಿ?
ಹ್ಞೂ. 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 ಹ್ಞೂ.
ಹ್ಞೂ ಹ್ಞೂ ನೋಡ್ರಿ, ಹೇಳಾತ ನಾವು ದುಡಿಯಕ್ಕೆ ಹೊಕ್ಕನಂತ. ಇಷ್ಟು ನಾಚ್ಕೊಂಡು ನಾಚ್ಕೊಂಡು ನೀರಾಗತನ ನೋಡು. ಎಷ್ಟು ಸಾಧ್ಯ ಐತಿ ಅಷ್ಟಂತೂ ಮಾಡಾಕತ್ತೀವಿ. ಇನ್ನು ಗ್ಯಾಸ್ ಮೇಲೆ ಚಾ ಅಂತೂ ಪ್ರಿಪೇರ್ ಆಗತೈತಿ. ಫ್ರೆಶ್ ಆಗಿ ವಿಡಿಯೋ ಮಾಡ್ಕೋಬೇಕಂದ್ರೆ, ನನ್ನ ಮಗಳದೊಂದು ವಿಡಿಯೋ ಮಾಡೋದೈತಿ ಸ್ಕೂಲಿಗೆ ರಿಲೇಟೆಡ್ ಇರೋದು. ಸೊ ಆಕಿಗೆ ಮೊಬೈಲ್ ಬೇಕಾಗಿರ್ತೈತಿ. ಅದಕ್ಕೆ ಆಕಿ ರಿಫ್ರೆಶ್ ಆಗಿ ರೆಡಿ ಆಗೋಕಿನ ಮುಂಚೆ ನಾನು ಒಂದು ರೆಡಿಯಾಗಿ ವಿಡಿಯೋ ಮಾಡ್ಕೊಂಡ್ರೆ ಆಯ್ತು ಅಂತಂದು ಏನು ಫ್ರೆಶ್ ಆಗಕ್ಕೆ ಹೋಗಲಿಲ್ಲ. ಬಂದ ತಕ್ಷಣ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೆ ನೋಡ್ರಿ.
ಒಂದು ತಡಿ, ಒಂದು ಸ್ವಲ್ಪ ನಾ ಏನೋ ಹೇಳ್ತೆ.
ಏನು ಹೇಳ್ತೀಪ? ನಮ್ಮ ಮಮ್ಮಿ ಚಾನಲ್ಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಚಾನಲ್ನ ಲೈಕ್ ಮಾಡಿರಿ, ಇಷ್ಟ ಆದರೆ ಕಮೆಂಟ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ.
ಬೆಳಗ್ಗೆ ಲೈಕ್ ಮಾಡಿ, ಲೈಕ್ ಮಾಡಿ, ವ್ಯೂಸ್ ಮಾಡಿ.
ಇನ್ನೂ ನನ್ನ ಚಾನಲ್ ಹೆಚ್ಚಿನ ರೀತಿಯೊಳಗೆ ಬೆಳೆಯೋದಕ್ಕೆ ಸಹಾಯ ಮಾಡಿರಿ.
ಹೌದು,
ಇಷ್ಟಂತ್ರ ಹೇಳ್ದೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ.
ನಮ್ಮ ಮಮ್ಮಿ ಪದೇ ಪದೇ ಹೇಳ್ಬೇಡ ಅಂತ ಬೇಜಾರ್ ಮಾಡ್ಕೋಬೇಡಿ.
ಬೇಜಾರು ಮಾಡ್ಕೋಬೇಡ್ರಿ, ನಮ್ಮ ಮಮ್ಮಿ ಪದೇ ಪದೇ ಹೇಳ್ತಾಳಂತಂದು ನನ್ನ ಮಗ ಹೇಳಾಕತ್ತಾನ. ಬಟ್ ಅದನ್ನ ಹೇಳ್ಬೇಕು ನಾವು ಪದೇ ಪದೇ. ನಮ್ಮ ಚಾನಲ್ ಗ್ರೋ ಆಗೋ ಮಟ್ಟ ಅಂದ್ರೆ ನಾವು ಅದನ್ನ ಹೇಳ್ಬೇಕಾಕೈತಿ. ಅದನ್ನ ಬಿಟ್ರೆ ಬೇರೆ ಏನು ಹೇಳಂಗಿಲ್ಲ. ಅದನ್ನ ಹೇಳಿಲ್ಲ ಅಂದ್ರೆ ಅವ್ರು ಮಾಡಂಗಿಲ್ಲ. ಹಂಗ ನೋಡ್ತಾರ, ಸ್ವೈಪ್ ಅಂತ ಸೈಡ್ ಸರಿಸ್ಬಿಡ್ತಾರ. ಸೊ ಅದಕ್ಕೆ ಹೇಳೋದು ಪದೇ ಪದೇ, ಚಾನಲ್ನ ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ, ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ ಅಂತಂದು ಕೇಳ್ಕೊತೇನೆ.
ಲೈಕ್ ಮಾಡಿ.
ಸೊ ಚಹಾ ಅಂತೂ ರೆಡಿ ಆಗತೈತಿ. ಬರ್ರಿ ಎಲ್ಲರೂ ಚಹಾ ಕುಡಿಯಾಕ ನಮ್ಮ ಮನೆಗೆ. ನೀವೆಲ್ಲರೂ ಬರೋ ಮಠ ಅಂದ್ರೆ ನಮ್ಮ ಮನೆಯೊಳಗಿನ ಚಹಾ ಖಾಲಿ ಆಗ್ಬಿಡ್ತೈತಿ. ಗೊತ್ತಿಲ್ಲ ಈ ಬ್ಲಾಗ್ ನಿಮ್ಗೆ ಯಾವಾಗ
ಇಷ್ಟ ಆಕೈತಿ.
ಅಪ್ಲೋಡ್ ಆಗತ್ತಂತಂದು, ಯಾಕಂದ್ರೆ 14ಗೆ ಸಾಯಂಕಾಲ ಅಂತೂ ಮಾಡೋಕತ್ತೀನಿ. ಇನ್ನು ಈ ವ್ಲಾಗ್ ನಿಮ್ಗೆ ಯಾವಾಗ ಸಿಗ್ತೈತೆ ಅನ್ನೋದು ಗೊತ್ತಿಲ್ಲ.
15 ಐದು
ಆದಷ್ಟು ಬೇಗನ ನಾನು ನಿಮ್ಮ ಜೊತೆ ಶೇರ್ ಮಾಡೋಕೆ ಪ್ರಯತ್ನನೂ ಮಾಡ್ತೀನಿ ಈ ವ್ಲಾಗ್ನ.
ಮಾಡ್ತೀನಿ.
ಸ್ವಲ್ಪ ಲೇಟ್ ಆದರೆ ಯಾರು ಏನು ಅನ್ಕೋಬೇಡ್ರಿ.
Please, bye bye, tata.
So ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಶಾರ್ಟ್ ಆಗಿ ಸ್ವೀಟ್ ಆಗಿ 3 ತಿಂಗಳ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿರುವಂತಹ ನನ್ನ ಯೂಟ್ಯೂಬ್ ಜರ್ನಿಯ ಚಾನಲ್ 3 ತಿಂಗಳ ದಾಟೈತಿ. ಮುಂದೆ ಇನ್ನು 3 ವರ್ಷ ದಾಟ್ಲಿ ಅಂತಂದು ನಿಮ್ಮ ಎಲ್ಲರ
ಆಶೀರ್ವಾದ.
ಆಶೀರ್ವಾದ.
ವಿಶೇಷ ಇರಲಿ ಅಂತಂದು ಹೇಳ್ತೀನಿ. ಸೊ ಚಲೋ ಫ್ರೆಂಡ್ಸ್, ಬಾಯ್ ಬಾಯ್. ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಮುಗ್ಸಾಕತ್ತೇನಿ.
ಬಾಯ್ ಬಾಯ್.
ಮತ್ತೊಂದು ನೆಕ್ಸ್ಟ್ ಈ ಥರ ವ್ಲಾಗ್ನಾಗ ಸಿಗೋದಿಲ್ಲ. ಮದ್ವೆ ವ್ಲಾಗ್ಸ್ನ ನೋಡ್ಕೊಂಡು ಬರೋಣ. ಇನ್ನು ಕಂಟಿನ್ಯೂಯಸ್ ಆಗಿ ಮದುವೆ ವ್ಲಾಗ್ಸ್ಗಳನ್ನ ಬರ್ತಾವು. ಈ ಥರದ ಯಾವುದೇ ವ್ಲಾಗ್ಸ್ಗಳು ಒಂದು ಸ್ವಲ್ಪ ದಿನ ಬರಂಗಿಲ್ಲ. ಆಮೇಲೆ ಮದ್ವೆ ವ್ಲಾಗ್ಸ್ಗಳೆಲ್ಲ ಮುಗಿದ್ಮೇಲೆ, ನಮ್ಮ ತಂಗಿಯ ಕುಬಸದ ಕಾರ್ಯ ಎಲ್ಲ ಮುಗಿದ್ಮೇಲೆ ಈ ಥರದ ವ್ಲಾಗ್ಸ್ನ ಮಾಡೋಕೆ ಪ್ರಯತ್ನ ಮಾಡ್ತೀನಿ.
ಮತ್ತೆ ಹೋಗ್ತಾವು.
ಹೋಪ್ ಸೊ ಅಲ್ಲಿವರೆಗೂ ನೀವೆಲ್ಲರೂ ನನ್ನ ಚಾನಲ್ನ ತಪ್ಪದೇನೆ ನೋಡ್ತೀರಿ ಅಂತಂದು ಅನ್ಕೊಳಕತ್ತೀನಿ. ಸೊ ಚಲೋ, ಬಾಯ್ ಬಾಯ್.
ಉಮ್ಮ.
ಐ ಎಮ್ಮೆ.